ನಿಮ್ಮ ರಾಶಿಗಳ ಫಲಾಫಲಗಳು ಯಾವ ರೀತಿಯಾಗಿದೆ, ಜೊತೆಗೆ ಯಾವ ರೀತಿಯಾಗಿ ಗ್ರಹಗಳ ಸ್ಥಾನ ಪಲ್ಲಟದಿಂದಾಗಿ ರಾಶಿಗಳ ಮೇಲೆ ಯಾವ ರೀತಿಯಾಗಿ ಪರಿಣಾಮವನ್ನ ಬೀರಬಹುದು, ಜೊತೆಗೆ ಮಳೆ ಬೆಳೆ ಆಗುತ್ತಾ ಅಂತ ಹೇಳಿ ಕಾಯ್ತಾ ಇದ್ದೀರಿ. ಸೊ ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಗುರೂಜಿಯವರು ಉತ್ತರವನ್ನ ಕೂಡ ನೀಡ್ತಾ ಹೋಗ್ತಾರೆ. ಜೊತೆಗೆ ಗುರೂಜಿ, ಏನು ರಾಶಿಗಳ ಫಲಾಫಲಗಳ ಮೇಲೆ ಯಾವ ರೀತಿಯಾದಂತಹ ಪ್ರಭಾವವನ್ನ ಬೀರುತ್ತೆ, ಜೊತೆಗೆ ಯಾವುದು ಮಿಶ್ರ ಫಲವನ್ನ ಪಡೆದುಕೊಳ್ಳುತ್ತೆ, ಅದ್ರ ಬಗ್ಗೆ ಮಾಹಿತಿ ಕೊಡೋದಾದ್ರೆ.
ಈಗ ಈ ವರ್ಷದ ಕ್ರೋಧಿ ನಾಮ ಸಂವತ್ಸರದ ಫಲವನ್ನು ನಾವು ನೋಡಬೇಕು. ಈ ವರ್ಷದ ಮಂಗಳವಾರ ಯುಗಾದಿ ಹಬ್ಬ ಬಂದಿದೆ. ಆ ಕಾರಣಕ್ಕಾಗಿ ನಾವು ಕುಜಸ್ಯ ರಾಜತ್ವ ಫಲಂ, ಕುಜ ರಾಜನಾದರೆ ಏನು ಫಲ, ಅದನ್ನು ನಮ್ಮ ಜ್ಯೋತಿಷ್ಯ ಶಾಸ್ತ್ರ ಈ ರೀತಿ ಹೇಳ್ತಾ ಇದೆ. ವಾತೋದ್ಧತೋ ವನ್ನಿರತಿ ಪ್ರಚಂಡೋ ದಹತ್ಯಲಂ ಗ್ರಾಮಪುರಂ ವನಾನಿ ನವಾರಿ ಮುಂಚಂತಿ ಘನಾಸ್ತ್ವನರ್ಘೋ ಯುದ್ಧಂ ನೃಪಾಂ. ಅಲ್ಲಿ ಯಾವತ್ತೂ ಕೂಡ ನಮಗೆ ಕುಜ ರಾಜನಾದರೆ ಅಲ್ಲಿ ಕಾಣುವಂತಹ ಬೆಳವಣಿಗೆಗಳು ಏನಪ್ಪ ಅಂತಂದರೆ, ಕುಜ ರಾಜ ಆಗಿರೋದ್ರಿಂದ ಕುಜ ಕಲಹಕೃತ್, ಸ್ವಲ್ಪ ಗಲಾಟೆಗಳು ಜಾಸ್ತಿ ಅಂತ ಲೆಕ್ಕ. ರಾಜ ರಾಜರುಗಳಲ್ಲಿ ಗಲಾಟೆಗಳು ಜಾಸ್ತಿ ಆಗುವಂತಹ ಅವಕಾಶ ಇದೆ. ಈ ಬಾರಿ ವಾತೋದ್ಧತೋ ವನ್ನಿರತಿ ಪ್ರಚಂಡೋ, ಗಾಳಿ ವಿಪರೀತವಾಗಿ ಬೀಸುವಂತಹ ವರ್ಷ ಈ ವರ್ಷ ಆಗಿದೆ. ಗಾಳಿ ಅತಿಯಾಗಿ ಬೀಸಿದಾಗ ಕಾಡಿನಲ್ಲಿ ಕಾಡ್ಗಿಚ್ಚುಗಳು, ಮರಕ್ಕೆ ಮರಗಳು ಘರ್ಷಣೆಗಳಾಗಿ ಅಗ್ನಿಯ ಅನಾಹುತಗಳು ಆಗುವಂತಹ ಅವಕಾಶಗಳು ಈ ವರ್ಷದಲ್ಲಿ ಕಾಣಿಸ್ತಿದೆ. ದಹತ್ಯಲಂ ಗ್ರಾಮಪುರಂ ವನಾನಿ, ಊರುಗಳು ಬೆಂಕಿ ಹತ್ತಿ ಕೆಲವು ಉರಿತಿದೆ. ಅಷ್ಟೇ ಅಲ್ಲ, ಊರುಗಳು, ಗ್ರಾಮಗಳು, ಕಾಡುಗಳು ಎಲ್ಲವೂ ಕೂಡ ಸ್ವಲ್ಪ ಗಾಳಿಯ ಹೊಡೆತಕ್ಕೆ ಸಿಕ್ಕಿ ಅತಿಯಾದಂತಹ ಅಗ್ನಿಯ ಅವಘಡಗಳು ಆಗುವ ಅವಕಾಶಗಳು ಈ ಬಾರಿಯ ಸಂವತ್ಸರದ ಫಲದಲ್ಲಿ ನಾವು ಹೇಳ್ಬೋದು. ಅಷ್ಟೇ ಅಲ್ಲ, ನವಾರಿ ಮುಂಚಂತಿ ಘನಾಸ್ತ್ವನರ್ಘೋ ಯುದ್ಧಂ ನೃಪಾಣಾಂ ಆಂಕ್ಷಿತ. ಅಲ್ಲಿ ಅಬ್ಧಿನಾಥೆ, ಅಬ್ಧಿನಾಥ ಅಂತಂದರೆ ಎಲ್ಲ ಈ ಮೋಡಗಳು ಮಳೆಯನ್ನು ಸ್ವಲ್ಪ ಕಡಿಮೆ ಸುರಿಸ್ತಾ ಇದೆ. ಅಷ್ಟೇ ಅಲ್ಲ, ಪದಾರ್ಥಗಳಿಗೆಲ್ಲ ಈಗಾಗಲೇ ಬೆಲೆ ಜಾಸ್ತಿ ಆಗಿದೆ. ಸದ್ಯಕ್ಕೆ ಮಳೆಯೇ ಇಲ್ಲ, ಕಡಿಮೆ ಆಗಿದೆ. ಆ ಮಳೆ ಅಲ್ಪವಾದ ಮಳೆ ಅಂತ ಈ ವರ್ಷದ ಕುಜ ರಾಜನಾಗಿದ್ದರಿಂದ ಫಲವನ್ನು ನಾವು ನೋಡಬಹುದು. ಅಷ್ಟೇ ಅಲ್ಲ, ಎಲ್ಲ ಪದಾರ್ಥಗಳ ಬೆಲೆಯೂ ಕೂಡ ಹೆಚ್ಚಿಗೆ ಆಗುವಂತಹ ಅವಕಾಶಗಳು ಇದೆ. ಇದು ಯಾಕೆ ಅಂತಂದರೆ ಕೃಷ್ಣ ಗೀತೆಯಲ್ಲಿ ಒಂದು ಮಾತು ಹೇಳ್ತಾನೆ, ಯಜ್ಞಾತ್ ಭವತಿ ಪರ್ಜನ್ಯ ಪರ್ಜನ್ಯಾದನ್ನ ಸಂಭವ ಅನ್ನಾದ್ ಭವಂತಿ ಭೂತಾನಿ. ಯಾವತ್ತೂ ಕೂಡ ಯಾಗಗಳು ಹೋಮ ಹವನಗಳು ನಡೀತಾ ಇದ್ದರೆ ಆಗ ಒಳ್ಳೆಯ ಮಳೆ ಆಗ್ತದೆ. ಯಾವಾಗ ಮಳೆ ಆಗ್ತದೋ ಆಗ ಬೆಳೆ ಬೆಳೀತದೆ. ಯಾವಾಗ ಬೆಳೆ ಬರ್ತದೋ ಆಗ ಪ್ರಜೆಗಳು ಸುಖದಿಂದ ಇರ್ತಾರೆ. ಯಾವಾಗ ಪ್ರಜೆಗಳು ಸುಖದಿಂದ ಇರ್ತಾರೋ ಜಗತ್ತು ಕೂಡ ಆನಂದವಾಗಿ ಇರ್ತದೆ. ಹೀಗಿದ್ದಾಗ ಇಲ್ಲಿ ಈ ಬಾರಿಯ ಆ ಕುಜ ರಾಜನಾಗಿದ್ದರಿಂದ ಈ ಫಲವನ್ನು ಚಿಂತನೆ ಮಾಡಬಹುದು. ಅಷ್ಟೇ ಅಲ್ಲ, ಈ ಮಂತ್ರಿ ರಾಜ ಮಂಗಲ ಕುಜ, ಮಂತ್ರಿ ಶನಿಯಾಗಿದ್ದಾನೆ. ಆ ಶನಿ ಮಂತ್ರಿಯಾಗಿದ್ದರಿಂದ ಮಂದಫಲ ನಿಖಿಲಧರ ನವಾರಿ ಮುಂಚಂತಿ ವಾರಿಧರಾಹ ದಿನಕರತನಯೇ ಸಚಿವೆ ಪ್ರಭಯಾರಹಿತಂ ಅಂತ ಅಲ್ಲಿ ಹೇಳ್ತಾರೆ. ಅಂದರೆ ಶನಿ ರಾಜನ ಮಂತ್ರಿ ಆದಾಗ ಭೂಮಿಯಲ್ಲಿ ಮಳೆ ಸ್ವಲ್ಪ ಕಡಿಮೆ ಆಗ್ತದೆ. ಶನಿಗೆ ಹೆಸರೇ ಮಂದ ಅಂತ. ಅಂದರೆ ಈಗ ಯಾರೂ ಕೂಡ ಹೆದರುವಂಥ ಅವಶ್ಯಕತೆ ಇಲ್ಲ. ಈಗಾಗಲೇ ಮಳೆ ಬರ್ತಾ ಇಲ್ಲ ಅಂದರೆ ಆ ಮಳೆಯನ್ನು ತರಿಸುವಂಥದ್ದು ಭಗವಂತ, ಆ ದೇವರ ಇಚ್ಛೆ. ಈಗ ಸಂವತ್ಸರದ ಫಲ ಏನಿದೆ ಅದನ್ನು ಹೇಳ್ತಾ ಇದ್ದೇನೆ ಮಾತ್ರ. ಇದನ್ನು ಮೀರಿ ದೇವರ ಶಕ್ತಿ ಪವಾಡ ತೋರಿಸ್ತದೆ, ಮಳೆ ಆಗ್ತದೆ, ಒಳ್ಳೇದಾಗ್ತದೆ. ಬಟ್ ಇಲ್ಲಿ ಈ ವರ್ಷದ ಫಲ ಏನು ಅಂತ ಹೇಳಬೇಕಾದ್ರೆ ಅದನ್ನು ಹೇಳುವಂತಹ ಕರ್ತವ್ಯ ಮಾಡ್ತಾ ಇದ್ದೇನೆ ಅಷ್ಟೇ.